ಮುಂಬೈ ಕನ್ನಡ ಲೇಖಕಿಯರ ಬಳಗ Srujana ಮುಂಬೈ ಇದರ ವತಿಯಿಂದ ಸಾಹಿತ್ಯ ವಿಮರ್ಶೆ, ಕೃತಿ ಬಿಡುಗಡೆ ಹಾಗೂ ಜಾನಪದ ಹಾಡುಗಳ ಪ್ರಸ್ತುತಿ ಕಾರ್ಯಕ್ರಮವು ಫೆಬ್ರವರಿ ಹದಿನೇಳರಂದು ಶನಿವಾರ ಸಂಜೆ ನಾಲ್ಕು ಗಂಟೆಗೆ ಮಾಟುಂಗಾ ಪೂರ್ವ ಮೈಸೂರು ಅಸೋಸಿಯೇಷನ್ನ ಮೊದಲನೇ ಮಹಡಿಯ ಕಿರು ಸಭಾಗೃಹದಲ್ಲಿ ಜರುಗಿತು. ಕಾರ್ಯಕ್ರಮದ ಮುಖ್ಯ ಅತಿಥಿ ಪತ್ರಕರ್ತ, ಸಾಂಸ್ಕೃತಿಕ ಸಂಘಟಕ ದಯಾಸಾಗರ್ ಚೌಟ, ಗೌರವ ಅತಿಥಿ ಸ್ಪರೋದ ನಿರ್ದೇಶಕಿ ಡಾಕ್ಟರ್ ಸಿಎಸ್ ಲಕ್ಷ್ಮಿ, ಅಧ್ಯಕ್ಷತೆ ವಹಿಸಿದ್ದ ಸೃಜನಾದ ಸಂಚಾಲಕಿ ಪದ್ಮಜಾ ಮಣ್ಣೂರು ದೀಪ ಬೆಳಗಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯದರ್ಶಿ ಲತಾ ಸಂತೋಷ್ ಶೆಟ್ಟಿ ಮುದ್ದುಮನೆ ಸ್ವಾಗತಿಸಿದರು. ಪದ್ಮಜಾ ಮಣ್ಣೂರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಕಳೆದ ಇಪ್ಪತ್ಮೂರು ವರ್ಷಗಳಿಂದ ಸೃಜನಾ ಬಳಗವು ಅನೇಕ ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಾ ಬಂದಿರುವುದು ತಮಗೆಲ್ಲರಿಗೂ ಗೊತ್ತಿರುವ ವಿಷಯ. ಜೊತೆಗೆ ಹಲವು ಕೃತಿಗಳನ್ನು ಸಾಹಿತ್ಯಕ್ಕೆ ನೀಡಿದೆ ಈ ಬಳಗ. ಪ್ರಸಿದ್ಧ ಲೇಖಕಿಯರು ಈ ಬಳಗದಲ್ಲಿ ಇದ್ದು ಇದನ್ನು ಅರ್ಥಪೂರ್ಣವಾಗಿ ಮುನ್ನಡೆಸಿಕೊಂಡು ಬಂದಿರುವರು. ಇಂದು ಇಲ್ಲಿ ಸಾಹಿತ್ಯ ವಿಮರ್ಶೆ, ಕೃತಿ ಬಿಡುಗಡೆ ಹಾಗೂ ಜಾನಪದ ಹಾಡುಗಳ ಪ್ರಸ್ತುತಿ ನಡೆಯಲಿದೆ.
ಸಾಹಿತಿ, ಅಕ್ಷಯ ಮಾಸಿಕದ ಮುಖ್ಯ ಸಂಪಾದಕ ಡಾಕ್ಟರ್ ಈಶ್ವರ್ ಅಲೆಯೂರು ವಿಮರ್ಶೆಯ ಕುರಿತು ಉಪನ್ಯಾಸ ನೀಡಿದರು.
ಸಾಹಿತ್ಯ ಕೃತಿಗಳನ್ನು ಸ್ಪಷ್ಟಗೊಳಿಸುವ, ಲಕ್ಷಣಗಳನ್ನು ತಿಳಿಸುವ, ವಿಂಗಡಿಸುವ, ಹೋಲಿಸುವ, ವಿಶ್ಲೇಷಿಸುವ, ವಿವರಿಸುವ, ಮೌಲ್ಯಮಾಪನ ಮಾಡುವ ಬಗ್ಗೆ ನಡೆಸುವ ಪ್ರಯತ್ನಗಳು ವಿಮರ್ಶೆ ಎನಿಸಿಕೊಳ್ಳುತ್ತದೆ. ಸಾಹಿತ್ಯದ ಅಥವಾ ಒಂದು ಕೃತಿಯ ಮಹತ್ವ ಎಷ್ಟು, ಏಕೆ ಮತ್ತು ಹೇಗೆ ಆ ಮಹತ್ವ ಲಭಿಸಿದೆ, ಇವು ವಿಮರ್ಶೆಯ ಮೂಲಭೂತ ಆಸಕ್ತಿಗಳು. ಆದರೆ ಈ ಪ್ರಶ್ನೆಗಳಿಗೆ ಉತ್ತರಿಸಲು ಸಾಹಿತ್ಯವನ್ನು ಕುರಿತ ಪರಿಕಲ್ಪನೆ, ಮಾನದಂಡ, ತತ್ವ, ವಿಮರ್ಶಿಸಲು ಬೇಕಾದ ನಿಯಮ ಇತ್ಯಾದಿಗಳೆಲ್ಲ ಬೇಕಾಗುತ್ತದೆ. ಇವನ್ನು ಗುರುತಿಸಿಕೊಳ್ಳುವುದು ವಿಮರ್ಶೆ ಎಂದೇ ಕರೆಸಿಕೊಳ್ಳುತ್ತದೆ. ಸಾಹಿತ್ಯ ಕೃತಿಯನ್ನು ಇತರ ಓದುಗರಿಗೆ ಅರ್ಥ ಮಾಡಿಸುವುದು, ವಿಶ್ಲೇಷಿಸುವುದು, ಕೃತಿಯ ಪರಿಣಾಮಗಳನ್ನು ವಸ್ತು, ಬಂಧ, ತಂತ್ರಗಳ ದೃಷ್ಟಿಯಿಂದ ವಿವರಿಸುವುದು ಮತ್ತು ಉತ್ತಮ ಸಾಹಿತ್ಯವನ್ನು ಕುರಿತಂತೆ ಇರುವ ಮಾನದಂಡಗಳನ್ನು ಆಧರಿಸಿ ವೈಯಕ್ತಿಕ ವ್ಯತ್ಯಾಸಗಳನ್ನು ನೀಡುವುದು ಕೃತಿ ಪರಿಚಯ, ಕೃತಿ ವಿಮರ್ಶೆ ಎನಿಸಿಕೊಳ್ಳುತ್ತದೆ. ಕೃತಿಯ ಕುರಿತ ಟೀಕೆ ಟಿಪ್ಪಣಿ, ಪ್ರಶಂಸೆ, ಸಂಶೋಧನೆ ಎಲ್ಲ ಚಟುವಟಿಕೆಗಳು ಕೂಡ ಸಾಹಿತ್ಯ ವಿಮರ್ಶೆ ಎನಿಸಿಕೊಳ್ಳುತ್ತದೆ.
ಒಟ್ಟಿನಲ್ಲಿ ಒಂದು ಸಾಹಿತ್ಯ ಕೃತಿಯನ್ನು ಬೇರೆ ಬೇರೆ ರೀತಿಯಾಗಿ ಉಜ್ಜಿ ನೋಡುವುದು, ಕೃತಿಯ ವಿವಿಧ ಮುಖಗಳನ್ನು ಪರೀಕ್ಷಿಸುವುದು ವಿಮರ್ಶೆಯಾಗಿದೆ. ವಿಮರ್ಶೆಗೆ ಸಾಂಸ್ಕೃತಿಕವಾದ ಜವಾಬ್ದಾರಿ ಇದೆ, ತಾತ್ವಿಕ ನೆಲೆ ಇದೆ, ಪ್ರತಿಕ್ರಿಯೆಗಳನ್ನೆಲ್ಲ ಒಂದು ವಾದವನ್ನಾಗಿ ಮಂಡಿಸುವ ಶಿಸ್ತಿದೆ. ಸಾಹಿತ್ಯವು ಸೃಜನಶೀಲ ಕ್ರಿಯೆಯಾದರೆ ವಿಮರ್ಶೆ ಸಾಹಿತ್ಯ ಕೃತಿಯ ಪ್ರತಿಕ್ರಿಯೆ. ಸಾಹಿತ್ಯ ಜೀವನಾನುಭವದ ಸೃಷ್ಟಿಯಾದರೆ ವಿಮರ್ಶೆ ಸಾಹಿತ್ಯದಿಂದ ಪ್ರತಿಸ್ಪಂದನ ಹೊಂದಿ ರೂಪ ಪಡೆಯುತ್ತದೆ. ಸಾಹಿತ್ಯವು ಜೀವನ ವಿಮರ್ಶೆಯಾದರೆ ವಿಮರ್ಶೆಯು ಈ ಜೀವನ ವಿಮರ್ಶೆಯ ವಿಮರ್ಶೆಯಾಗುತ್ತದೆ. ಸಾಹಿತ್ಯದ ಪ್ರತಿಭೆ ಕೃತಿ ನಿರ್ಮಾಣಕ್ಕೆ ಕಾರಣವಾದರೆ ವಿಮರ್ಶಕನಲ್ಲಿರುವ ಪ್ರತಿಭೆ ಅದರ ರಸಾಸ್ವಾದ ಮಾಡಿಸುತ್ತದೆ. ಕವಿ ರಸ ಸೃಷ್ಟಿ ಮಾಡುತ್ತಾನೆ, ವಿಮರ್ಶಕ ಅದರ ಔಚಿತ್ಯವನ್ನು ಔನ್ನತ್ಯವನ್ನು ಹೇಳುತ್ತಾ ಬೆಳಕಟ್ಟುತ್ತಾನೆ. ಸಾಹಿತ್ಯ ವಿಮರ್ಶೆಯ ಸಮಗ್ರ ಪ್ರತಿಕ್ರಿಯೆಗಳಲ್ಲಿ ರಸಗ್ರಹಣ, ರಸಾವಿಷ್ಕರಣ, ವಿಶ್ಲೇಷಣ, ಮೌಲ್ಯ ನಿರ್ಣಯ ಇತ್ಯಾದಿ ಅಂಗಗಳಿವೆ. ವಿಮರ್ಶಕನ ಅರ್ಹತೆ. ವಿಮರ್ಶಕ ಸಹೃದಯನಾಗಿರಬೇಕು. ಅಂದರೆ ಹಳದಿ ಕನ್ನಡಕದಿಂದ ಕೃತಿಯನ್ನು ಪರಿಶೀಲಿಸುವುದಲ್ಲ. ವಿಮರ್ಶಕ ಪೂರ್ವಾಗ್ರಹ ಧೋರಣೆ ಇರಬಾರದು. ಆತನ ವಿಮರ್ಶೆ ವಸ್ತುನಿಷ್ಠವಾಗಿರಬೇಕು. ವಿಮರ್ಶಕನಿಗೆ ಕವಿ ಹೃದಯ ಇರಬೇಕು. ವಿಮರ್ಶನ ಪ್ರಜ್ಞೆ ಇರಬೇಕು. ವಿಮರ್ಶಕ ಎಷ್ಟೇ ಪಂಡಿತನಾದರೂ ಆತನಲ್ಲಿ ಸಾಮಾಜಿಕ ಜವಾಬ್ದಾರಿ, ಜಾನಪದ ಕಾಳಜಿ, ಜನಪರ ಕಾಳಜಿ ಇರಬೇಕಾಗ್ತದೆ.
ಬಳಿಕ ಲೇಖಕಿ ಸೃಜನಾದ ಮಾಜಿ ಸಂಚಾಲಕಿ Shyamala Madhava ಅವರ ಆತ್ಮಕಥನ ನಾಳೆ ಇನ್ನೂ ಕಾದಿದೆ ಕೃತಿಯನ್ನು ದಯಾಸಾಗರ್ ಚೌಟ ಹಾಗೂ ಡಾಕ್ಟರ್ ಸಾವಿತ್ರಿ ಬಾಬುಲ್ಕರ್ ಅವರ ಆಂಗ್ಲ ಮೂಲದ ಕೃತಿಯ Shyamala Madhava ಕನ್ನಡ ಅನುವಾದಿತ ಬಾಲ್ಯಕಾಲ ಮಾಯಾಜಾಲ ಕೃತಿಯನ್ನು ಡಾಕ್ಟರ್ ಸಿಎಸ್ ಲಕ್ಷ್ಮಿ ಬಿಡುಗಡೆ ಮಾಡಿದರು. ದಯಾಸಾಗರ್ ಚೌಟ ಎರಡೂ ಕೃತಿಗಳನ್ನು ಪರಿಚಯಿಸಿದರು.
ಎರಡು ಕೃತಿಗಳು ನನ್ನ ಮಟ್ಟಿಗೆ ಒಂದು ರೀತಿಯ ಅವಳಿ ಕೃತಿಗಳ ಹಾಗೆ ಕಾಣಿಸ್ತಾ ಇವೆ. ಸಾವಿತ್ರಿ ಈ ಕೃತಿಯಲ್ಲಿ ಅಮಣು, ಅವಳು ಅಮಣು, ನಾಲ್ಕರಿಂದ ಏಳರ ಹರೆಯದ ನಡುವಿನ ಅಮಣು. ಅವಳ ಪ್ರಶ್ನೆಗಳೇ, ಅವಳ ಅಬೋಧ ಪ್ರಶ್ನೆಗಳೇ ಇಡೀ ಕೃತಿ. ಇಲ್ಲಿ ಶ್ಯಾಮಲ ಒಂದು ಕರೆನಾಡಿನ ಒಂದು ಕಡೆ ಮೊರೆವ ಕಡಲು, ಈ ಕಡೆ ಹರಿಯುವಂತಹ ಹೆದ್ದಾರಿ, ಅದರ ನಡುವೆ ಹಕ್ಕಿ ಪಿಕ್ಕಿಗಳ ಇಂಚರ, ನಡುವೆ ಸರಿಯುವಂತಹ ನದಿ, ಮತ್ತು ಇದೇ ಚಿತ್ರಣ ಅಲ್ಲಿ ಬಾಲ್ಯಕಾಲ ಮಾಯಾಜಾಲದಲ್ಲಿ. ಸಾವಿತ್ರಿ ಅನ್ನುವಂಥ ಒಂದು ಹೆಸರೇ ನನಗೆ ಯಾಕೋ ಪಾವಿತ್ರ್ಯತೆಯ ನೆಲೆಯಲ್ಲಿ ಕಾಣ್ತಾ ಇದೆ. ಇಡೀ ಸಾವಿತ್ರಿ ನಮ್ಮೊಳಗೆ ಹೇಗೆ ತುಂಬಿಕೊಳ್ತಾಳೆ ಅಂತಂದ್ರೆ, ನಾಲ್ಕರಿಂದ ಏಳರವರೆಗಿನ ಒಂದು ವಯಸ್ಸು ಎಂಥ ಮಾರ್ಧವನ್ನ, ಎಂಥ ಪ್ರಶ್ನೆಗಳನ್ನ, ಎಂಥ ಪುಳಕಗಳನ್ನ, ಎಂಥ ಅಚ್ಚರಿಗಳನ್ನ ಮತ್ತು ಎಂಥ ತುಮುಲಗಳನ್ನ ಮತ್ತು ನಾವು ಹೇಳಲಾಗದಂತಹ, ಮಾತಿನಲ್ಲಿ ಬರೆಯಲ ಹೇಳಲಾಗದಂತಹ, ಅಕ್ಷರದಲ್ಲಿ ಬರೆಯಲಾಗದಂತಹ ವಿಚಾರಗಳನ್ನ ನಮ್ಮೊಳಗೆ ಹುದುಗಿಟ್ಟುಕೊಂಡಿರ್ತದೆ ಅನ್ನೋದಕ್ಕೆ ಒಂದು ರೀತಿಯ ಮನೋವೈಜ್ಞಾನಿಕ ನೆಲೆಯಲ್ಲಿ ಕೂಡ ನಾವು ಈ ಪುಸ್ತಕವನ್ನ ನೋಡಬೇಕು ಅಂತ ನನಗೆ ಅನಿಸ್ತಾ ಇದೆ. ಒಂದು ಕಾಲಘಟ್ಟದ ಸಂಬಂಧಗಳನ್ನ, ಭ್ರಾತೃತ್ವವನ್ನ, ಸ್ನೇಹವನ್ನ, ಸದ್ವಿಚಾರವನ್ನ ಕಟ್ಟಿಕೊಡುವಂತ ಒಂದು ಅಪರೂಪದ ಒಂದು ಕೃತಿ ಈ ಶ್ಯಾಮಲಾ ಅವರ ಆತ್ಮಕಥನ. ಒಂದು ರೀತಿಯಲ್ಲಿ ಇದು ಕೇವಲ ಒಬ್ಬ ಶ್ಯಾಮಲಾ ಆತ್ಮಕಥನ ಅಂತ ಹೇಳುವುದು ಕೂಡ ನನ್ನ ಮಟ್ಟಿಗೆ ಸೀಮಿತ ಆಗ್ತದೆ. ಅಂತಂದ್ರೆ ಒಂದು ಹಿಡಿ ಪ್ರೀತಿ, ಒಂದಷ್ಟು ತಾಳ್ಮೆ, ಒಂದಷ್ಟು ಮೈತ್ರಿ, ಇಷ್ಟೆಲ್ಲ ಇದ್ರೆ ಸಮತೆ ಮತ್ತು ಮಮತೆ, ಅದರ ಜೊತೆಗೆ ಕ್ಷಮತೆ ಕೈಗೂಡುತ್ತದೆ. ಅಂತಹ ಒಂದು ಕೃತಿಯನ್ನ ನಮ್ಮ ಮುಂದೆ ಇಟ್ಟವರು ನಮ್ಮ ಪ್ರೀತಿಯ ಸಾವಿತ್ರಿ ಬಬುಲ್ಕರ್. ಅದಾಗಲೇ ನಾನು ಹೇಳಿದ ಹಾಗೆ ಶ್ಯಾಮಲಾ ಅವರ ಸೋಮೇಶ್ವರದ ಉಚ್ಚಿಲ ಮತ್ತು ಈ ಸಾವಿತ್ರಿ ಬಬುಲ್ಕರ್ ಅವರ ಇಡೀ ಕಥಾ ಪಯಣದ ಜಾಗ ಮಂಜೇಶ್ವರ, ಇವೆರಡೂ ಕೂಡ ಒಂದು ಹದಿನೈದು ಕಿಲೋಮೀಟರ್ ದೂರದ ಮತ್ತೆ ಅದೇ ಸಮುದ್ರದ ಪಡುಕರಾವಳಿಯ ಎರಡು ಜಾಗಗಳು. ಆ ಕಾರಣಕ್ಕಾಗಿ ಇಬ್ಬರು ನನಗೆ ಅವಳಿಗಳಾಗಿ ಕಾಣ್ತಾರೆ, ಶ್ಯಾಮಲಾ ಮತ್ತು ಸಾವಿತ್ರಿ. ಇಲ್ಲಿ ಇಡಿಯಾಗಿ ಕಟ್ಟಿಕೊಟ್ಟ ಬದುಕು ಮತ್ತು ಇಡಿಯಲ್ಲೂ ಬಿಡಿಯಾಗಿದ್ದದನ್ನು ಇಡಿಯಲ್ಲಿ ಕಾಣಿಸುವಂತಹ ಬದುಕು, ಅಲ್ಲಿ ಬಿಡಿಯಾಗಿ ಕೊಟ್ಟಂತಹ ಒಂದು ನೆನಪಿನ ಬದುಕು ಮತ್ತು ಆ ಬಿಡಿಯಲ್ಲೇ ಇಡಿಯನ್ನೇ ಕಟ್ಟಿಕೊಟ್ಟಂತಹ ಒಂದು ಬದುಕು, ಬಿಡಿಯಾದಂತಹ ಒಂದು ಭಾಗ ಬಾಲ್ಯದ ನಾಲ್ಕರಿಂದ ಏಳು ಅಂತಂದ್ರೆ ಅದು ಒಂದು ಬಿಡಿ ಅಂತ ಹೇಳ್ಬೋದು. ಆದ್ರೆ ಆ ಬಿಡಿ ಭಾಗ ಇಡೀ ಒಂದು ಬದುಕನ್ನ ಕಟ್ಟಿಕೊಡ್ತದೆ ಅಂತ ಹೇಳ್ಬೇಕು ನಾವು. ಅಂತಹ ಒಂದು ಕೃತಿ ಬಾಲ್ಯಕಾಲ ಮಾಯಾಜಾಲ.
ಮುಖ್ಯ ಅತಿಥಿಯಾಗಿ ಆಗಮಿಸಿದ ಡಾಕ್ಟರ್ ಸಿಎಸ್ ಲಕ್ಷ್ಮಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸಂತಸಪಟ್ಟೆ ಎಂದರು.
Nale Innu Kaadide written by Shyamala has received the Sparrow Literary Award. Because we, uh, this year we gave award for autobiographies and biographies. And we had done a review of uh, her autobiography. Jayashree Kasarolli did the review. So we decided to give her the award. We were worried whether she would accept the award, you know, but she uh, honored us by accepting the award. So I know about the book. About Savitri Babulkar, Shyamala had written a small post on Facebook about Savitri Babulkar. So I asked her whether I can get the book because it's written in English, uh, Childhood Days.
And uh, Savitri was kind enough to send us the book, and I read the book. And I read it, and I even had a conversation with her on uh, uh, WhatsApp, saying how much I like the book and I would like to uh, write a review. And we are going to write a review in the next uh, uh, newsletter, but she has passed away already. But we have written a very uh, long homage for her. Because the sad thing is that in Sparrow sometimes we get to know about great women only when they have passed away. She was right here in Bombay. I could have met her any time. But it just didn't happen because I didn't know her. People like uh, Shyamala Madhav, they will come under the category of achievers because she has achieved uh, so much.
ಕೃತಿಗಾರ್ತಿ Shyamala Madhava ಅವರು ತನ್ನ ಮನದಾಳದ ಮಾತುಗಳನ್ನಾಡಿದರು.
ನಮ್ಮ ಡಾಕ್ಟರ್ ಸಿ ಎಸ್ ಲಕ್ಷ್ಮಿ ಅವರು, ಅವರನ್ನು ಪುಸ್ತಕ ಬಿಡುಗಡೆಗೆ ಬರಬೇಕು ಅಂತ ನಾನು ಕೇಳಿಕೊಂಡ ತಕ್ಷಣ ಖಂಡಿತವಾಗಿ I come for you Shyamala ಅಂತ ಪ್ರೀತಿಯಿಂದ ಹೇಳಿದರು. ಹಾಗೆ ಬಂದಿದ್ದಾರೆ. ತಮ್ಮ ಎಲ್ಲ ಕೆಲಸದ ನಡುವೆ Sparrow speech and research archive for speech and picture archive for research on women ಇಂಥ ಒಂದು ಸಂಸ್ಥೆಯನ್ನು ಹುಟ್ಟು ಹಾಕಿ ನಡೆಸ್ತಾ ಬರುವ ಲಕ್ಷ್ಮಿಯವರು ತಮ್ಮ ಎಲ್ಲ ವ್ಯಸ್ತತೆಯ ನಡುವೆಯೂ ನಮ್ಮ ಸಂಘಕ್ಕೆ ಇದು ಎರಡನೇ ಬಾರಿಗೆ ಬರ್ತಾ ಇದ್ದಾರೆ. ಹಿಂದೆ ನನ್ನ ಜೇನಿಯರ್ ಬಿಡುಗಡೆಗೂ ಅವರು ಬಂದಿದ್ರು, ಹಾಗೆ ಈಗಲೂ ಬಂದಿದ್ದಾರೆ. ಅವರಿಗೆ ನಾನು ಹೃದಯ ತುಂಬಿ ಆಭಾರ ಸಲ್ಲಿಸ್ತಾ ಇದ್ದೇನೆ. ತನ್ನ ಬಗ್ಗೆ ಏನೂ ಹೇಳಿಕೊಳ್ಳದಿರುವವರು ದಯಾಸಕ್ಷಿ ಚೌಟ ಅವರು. ಅವರು ತೋರಿದಂತಹ ದಾರಿ, ಅವರ ಅವರ ಮಾತುಗಳು ಎಲ್ಲರನ್ನೂ ಹೃದಯವಾಗಿ ಎಲ್ಲವನ್ನೂ ಹೃದಯವಾಗಿ ತಿಳಿಸುವಂತಹ ಅವರ ನಲ್ನುಡಿಗಳು ಎಲ್ಲದಕ್ಕೂ ನಾನು ಆಭಾರಿಯಾಗಿದ್ದೇನೆ. ಅವರು ನನ್ನ ಪ್ರೀತಿಯ ತಮ್ಮ. ಪ್ರಕೃತಿ ಮತ್ತು ಪುಸ್ತಕಗಳಲ್ಲಿ ಜೀವಜಲವನ್ನು ಹೂಡಿ ಪೊರೆದಂತಹ ನನ್ನ ಮಾತೃಭೂಮಿಗೆ, ನನ್ನ ತಾಯ್ನಾಡಿಗೆ ನಾನು ನನ್ನ ಕೃತಿ ನಾಳೆಯನ್ನು ಕಾದಿದೆಯನ್ನು ಸಮರ್ಪಿಸಿದ್ದೇನೆ. ಆ ಪರಿಸರದಿಂದ ಬಂದಂಥ ನನ್ನ ಬಾಲ್ಯ, ನನ್ನ ಗುರು ಹಿರಿಯರು, ನನ್ನ ತಾಯಿ ತಂದೆ, ಬಂಧು ಬಳಗ, ಸ್ನೇಹಿತರು ಎಲ್ಲರೂ ನನ್ನ ಜೀವನವನ್ನು ರೂಪಿಸಿದ್ದಾರೆ. ಅದೇ ನನ್ನ ಕೃತಿಯಲ್ಲಿ ಪಡಿಮೂಡಿ ಬಂದಿದೆ. ಇದರಲ್ಲಿ ನನ್ನ ಹೆಚ್ಚುಗಾರಿಕೆ ಏನೂ ಇಲ್ಲ. ಹಾಗೆ ಸಾವಿತ್ರಿ ಬಾಬುಲ್ಕರ್ ಅವರ ಕೃತಿ ಬಾಲ್ಯಕಾಲ ಮಾಯಾಜಾಲ, ಅದು ಒಂದು ಮಾಯಾಜಾಲವೇ ಸರಿ. ಅವರು ಹೇಳಿದ್ದಾರೆ ಸಾಕಷ್ಟು, ನಾನು ಹೇಳುವಂಥದ್ದೇನೂ ಇಲ್ಲ. ಆದರೆ ಅಂಥ ಸಾವಿತ್ರಕ್ಕನನ್ನು ಮಂಜೇಶ್ವರ ಹೇಗೆ ಮಂಗಳೂರು ನನ್ನ ತಾಯ್ನಾಡು, ನನ್ನ ನನ್ನ ಹುಟ್ಟಿದೂರು, ಹಾಗೆ ಮಂಜೇಶ್ವರ ನಮ್ಮವರ ಹುಟ್ಟಿದವರು, ಅವರ ನಾಡು.
ಮಂಜೇಶ್ವರದ ಬಗ್ಗೆ ನನಗೆ ಹೆಚ್ಚಿನ ಅರಿವು ಇರಲಿಲ್ಲ. ಆದರೆ ಈ ಭಕ್ತ ಕುಟುಂಬದ ಬಗ್ಗೆ ಬಾಲ್ಯಕಾಲ ಮಾಯಾಜಾಲವನ್ನು ಓದಿ ನಾನು ತುಂಬ ಮೆಚ್ಚಿದಂತಹ ದಿನಗಳಲ್ಲಿ, ಸ್ವಲ್ಪ ಕೆಲವೇ ದಿನಗಳಲ್ಲಿ ಅಕ್ಕ ಸಾವಿತ್ರಿ ಬಾಬುಲ್ಕರ್ ಅವರು ನಮ್ಮನ್ನು ಅಗಲಿ ಹೋದರು, ಅದೇ ಕ್ಯಾನ್ಸರ್ ಮಹಾಮಾರಿಯಿಂದಾಗಿ. ಕಾರ್ಯಕ್ರಮವನ್ನು ಆಯೋಜಿಸಿದಂಥ ಎಲ್ಲ ಪದಾಧಿಕಾರಿಗಳನ್ನು, ನನ್ನ ಸೃಜನಾದ ಗೆಳತಿಯರನ್ನು ನಾನು ತುಂಬ ಹೃದಯದಿಂದ ಇಂದು ಕೃತಜ್ಞತೆ ಸಲ್ಲಿಸ್ತಾ ಇದ್ದೇನೆ.
ಈ ಸಂದರ್ಭದಲ್ಲಿ ಸೃಜನಾದ ಸದಸ್ಯರು ಜಾನಪದ ಹಾಡುಗಳನ್ನು ಪ್ರಸ್ತುತಪಡಿಸಿದರು.
ಹೊತ್ತಲಿದ್ದು ಕುಮಾರಣ್ಣ ತುಪ್ಪ ಬಾನುಂಡನ ಘಟ್ಟಿಸಿ ಮಣ್ಣ ತುಳಿದಾನ, ಘಟ್ಟಿಸಿ ಮಣ್ಣ ತುಳಿದಾನ. ಹೊತ್ತಲಿದ್ದು ಕುಮಾರಣ್ಣ ತುಪ್ಪ ಬಾನುಂಡನ ಘಟ್ಟಿಸಿ ಮಣ್ಣ ತುಳಿದಾನ, ಘಟ್ಟಿಸಿ ಮಣ್ಣ ತುಳಿಯುತ್ತ ಮಾಡ್ಯ ಮಿತ್ರೇರು ಹೊರುವಂತಾಯಿ ರಾಣಿ, ಮಿತ್ರೇರು ಹೊರುವಂತಾಯಿ ರಾಣಿ. ಮುಂಜಾನಿದ್ದು ಕುಮಾರಣ್ಣ ಹಾಲು ಬಾನುಂಡನ ಹಾರ್ಯಾಡಿ ಮಣ್ಣ ತುಳಿದಾನ, ಹಾರಿ ಹಾರಾಡಿ ಮಣ್ಣ ತುಳಿಯುತ್ತ ಮಾಡ್ಯಾನ ನಾರ್ಯಾರ್ ಹೊರುವಂತಾಯಿ ರಾಣಿ.
ಹೊಳಿ ಬಂದಂಗಾದಿತ ತಂಗಿ, ಅಳಿಯ ಬಂದರ ಮನಿಗೆ ಹೊಳಿ ಬಂದಂಗಾದಿತ ತಂಗಿ, ಹದಿನಾರು ದಿನಸದ ಅಡಿಗೆಯ ಮಾಡಿ ಸೋ ಬನ್ನಿರಿ ಜಾಣೆಯರೆಲ್ಲ. ಹದಿನಾರು ದಿನಸದ ಅಡಿಗೆಯ ಮಾಡಿ ಸೋ ಬನ್ನಿರಿ ಜಾಣೆಯರೆಲ್ಲ. ಎಳ್ಳು ಹಚ್ಚಿದ ರೊಟ್ಟಿ ಎಣ್ಣೆ ಬದನೆಯ ಕಾಯಿ, ಒಳ್ಳೂರು ಬೀಗರಿಗೆ ಔತಣ ಕೊಡಿರಿ.
ಕಟ್ಟಿನ ಸಾರು ಕರಿಬೇವಿನ ಚಟ್ನಿ, ಕಟ್ಟಿನ ಸಾರು ಕರಿಬೇವಿನ ಚಟ್ನಿ, ಊಟ ಕಮ್ಮಿ ಆದ್ರೂ ಕಾಟ ಬಾಳ ಶ್ರೀಕಾಂತ್ ಅವರದ್ದು. ಅಂಡು ಬೆಲ್ಲ ಗಂಟು ಗೋಧಿ ಹುಗ್ಗಿ, ಅಂಡು ಬೆಲ್ಲ ಗಂಟು ಗೋಧಿ ಹುಗ್ಗಿ, ಎಂಟೆಂಟು ದಿನಕ್ಕೊಮ್ಮೆ ಜಗಳ ಮಾಡ್ತಾರು ಶ್ರೀಕಾಂತರು. ರವಾ ಉಂಡಿ ಸೋಸಿದ ತುಪ್ಪ, ರವಾ ಉಂಡಿ ಸೋಸಿದ ತುಪ್ಪ, ಹನ್ನೊಂದ್ ತಿಂದ ಇನ್ನೊಂದ್ ಬಿಡ್ತಾರೋ ಶ್ರೀಕಾಂತ್ ಸಾವ್ಕಾರರು.
ಬಿದ್ದಿಯಬ್ಬೆ ಮುದುಕಿ ಬಿದ್ದಿಯಬ್ಬೆ, ಬಿದ್ದಿಯಬ್ಬೆ ಮುದುಕಿ ಬಿದ್ದಿಯಬ್ಬೆ, ನೀ ದಿನ ಹೋದಕಿ ಇರುಬಾಳ ಜೋಕಿ, ನೀ ದಿನ ಹೋದಕಿ ಇರುಬಾಳ ಜೋಕಿ, ಬಿದ್ದಿಯಬ್ಬೆ ಮುದುಕಿ ಬಿದ್ದಿಯಬ್ಬೆ, ಬಿದ್ದಿಯಬ್ಬೆ ಮುದುಕಿ ಬಿದ್ದಿಯಬ್ಬೆ.
ನಿಂಬಿಯ ಕನ್ನಡ ಮ್ಯಾಗಳ ಚಂದ್ರಮ ಚೆಂಡಾಡಿದ, ಎದ್ದೋನೇ ನಿಮ್ಮ ಜ್ಞಾನ, ಏಳುತ್ತಲೇ ನಿಮ್ಮ ಜ್ಞಾನ, ಸಿದ್ಧರ ಜ್ಞಾನ ಶಿವ ಜ್ಞಾನ ನಿಂದಿಯ, ಸಿದ್ಧರ ನೀ ಜ್ಞಾನ ಶಿವ ಜ್ಞಾನ ಮಾ ಶಿವನೇ, ನಿದ್ರೆ ಗಣ್ಣಾಗಿ ನಿಮ್ಮ ಧ್ಯಾನ ನಿಂದಿಯ.
ಒಬ್ಬಂಟಿ ನಾ ಹ್ಯಾಂಗ ದಿನ ಕಳೆಯಲಿ, ಒಬ್ಬಂಟಿ ನಾ ಹ್ಯಾಂಗ ದಿನ ಕಳೆಯಲಿ, ನಿನ್ನ ಬಳೆಯ ಸದ್ದಿಲ್ದೆ ಮನೆ ಖಾಲಿ ಖಾಲಿ. ತವರಿಗೆ ಹೊಂಟಿಯೇ ನನ್ನ ಮುದ್ದು ಮಲ್ಲಿ, ಒಬ್ಬಂಟಿ ನಾ ಹ್ಯಾಂಗ ದಿನ ಕಳೆಯಲಿ, ಒಬ್ಬಂಟಿ ನಾ ಹ್ಯಾಂಗ ದಿನ ಕಳೆಯಲಿ, ನಿನ್ನ ಬಳೆಯ ಸದ್ದಿಲ್ದೆ ಮನೆ ಖಾಲಿ ಖಾಲಿ.
ಗುರ್ಜಿ ಗುರ್ಜಿ ಎಲ್ಲಾಡಿ ಬಂದೆ, ಹಳ್ಳ ಕೊಳ್ಳ ಸುತ್ತಾಡಿ ಬಂದೆ. ಗುರ್ಜಿ ಗುರ್ಜಿ ಎಲ್ಲಾಡಿ ಬಂದೆ, ಹಳ್ಳ ಕೊಳ್ಳ ಸುತ್ತಾಡಿ ಬಂದೆ. ಕಾರ ಮಳೆಯೋ ಕಪತ್ತ ಮಳೆಯೋ, ಕಾರ ಮಳೆಯೋ ಕಪತ್ತ ಮಳೆಯೋ, ಸುರಿ ಸುರಿಯೋ ಮಳೆರಾಯ, ಸುರಿ ಸುರಿಯೋ ಮಳೆರಾಯ, ಸುರಿ ಸುರಿಯೋ ಮಳೆರಾಯ, ಸುರಿ ಸುರಿಯೋ ಮಳೆರಾಯ. ಹೋಯ್ ತಂದನ್ನೋ ತಾನೋ ತಾನಂದನ್ನೋ ತಾನೋ, ತಂದನ್ನೋ ತಾನೋ ತಾನಂದನ್ನೋ ತಾನೋ. ಅರೆದರು ಅರಶಿನವ ಅದಕ್ಕೆ ಬೆರೆಸಿರು ಸುಣ್ಣವ, ಅದಕ್ಕೆ ಬೆರೆಸಿರು ಸುಣ್ಣವ. ಅರೆದರು ಅರಶಿನವ ಅದಕ್ಕೆ ಬೆರೆಸಿರು ಸುಣ್ಣವ, ಅದಕ್ಕೆ ಬೆರೆಸಿರು ಸುಣ್ಣವ. ಅಂದವುಳ್ಳ ರಂಗನ್ ಮ್ಯಾಲೆ ಗಂಧದ ಕುಳಿಯೋ, ನಮ್ ಅಂದವುಳ್ಳ ರಂಗನ್ ಮ್ಯಾಲೆ ಗಂಧದ ಕುಳಿಯೋ.
ಕಣ್ಣಿಗೆ ತಂಪಾಸೆ ಬಣ್ಣಕ್ಕೆ ಸೆರಗಾಸೆ ಹೆಣ್ಣು ಮಕ್ಕಳಿಗೆ ತವರಾಸೆ. ಕಣ್ಣಿಗೆ ತಂಪಾಸೆ ಬಣ್ಣಕ್ಕೆ ಸೆರಗಾಸೆ ಹೆಣ್ಣು ಮಕ್ಕಳಿಗೆ ತವರಾಸೆ. ಹೆಣ್ಣು ಮಕ್ಕಳಿಗೆ ತವರಾಸೆ ನನ್ನವ್ವ ನಿನ್ನಾಸೆ ನಮಗೆ ಅನುಗಾಲ. ಹೆಣ್ಣು ಮಕ್ಕಳಿಗೆ ತವರಾಸೆ ನನ್ನವ್ವ ನಿನ್ನಾಸೆ ನಮಗೆ ಅನುಗಾಲ.
ಪದ್ಮಜಾ ಮಣ್ಣೂರ್ ಅಧ್ಯಕ್ಷೀಯ ಭಾಷಣ ಮಾಡಿದರು.
ವಿಮರ್ಶೆಗೈದ ಡಾಕ್ಟರ್ ಅಲೆವೂರು ಅವರು ವಿಮರ್ಶೆಯ ಮಾತುಗಳನ್ನು ನವೋದಯ ಸಾಹಿತ್ಯ ವಿಮರ್ಶೆಯಾಗುವುದು, ತಾತ್ವಿಕ ವಿಮರ್ಶೆ, ಸಮಾಜಶಾಸ್ತ್ರ ವಿಮರ್ಶೆ ಎಲ್ಲವೂ ಒಳಗೊಂಡಿರಬೇಕೆಂದು ವಿಮರ್ಶಕ ಸ್ನೇಹಿತನಂತೆ ತಿಳಿಸಿ ಹೇಳಬೇಕು, ಕೃತಿಯ ವೈಭವೀಕರಣ ಅವಶ್ಯಕತೆ ಇಲ್ಲ ಎಂದು ಚಂದವಾಗಿ ಹೇಳಿದರು. ಸೊ ಅವರಿಗೆ ನಾನು ಧನ್ಯವಾದ. ಬೇಗ ಬೇಗ ಮುಗಿಸ್ತೇನೆ.
ದಯಾಸಾಗರ್ ಚೌಟಾರವರು ಬಳಗಕ್ಕೆ ಸೃಜನೆಯರ ಹೂದೋಟ ಎಂದರು. ತಮ್ಮ ದಾರಿ ಇನ್ನೂ ದೂರವಿದೆ ಎಂದು ದೂರದೃಷ್ಟಿಯ ವ್ಯಕ್ತಿ ಸಗ ದಯಾಸಾಗರದವರದು. ಶ್ಯಾಮಲಾರ ನಾಳೆ ಇನ್ನೂ ಕಾದಿದೆ. ಈ ಸೋಮೇಶ್ವರ ಅಲ್ಲಿಯ ಸುತ್ತಲಿನ ವಾತಾವರಣ ಕಣ್ಣ ಮುಂದೆ ಕಣ್ಣು ಚಲನ ಕಾಣುವ ಚಲನಚಿತ್ರದಂತೆ ತಮ್ಮ ವಾಗ್ಝರಿಯಲ್ಲಿ ದಬೆ ಪಾವ್ ಅಂತ ಹೇಳ್ತಾರಲ್ಲ, ಹಂಗೆ ದಬೆ ಆ ಶಬ್ದದಲ್ಲಿ ಸುಂದರವಾಗಿ ವರ್ಣಿಸಿದ್ದಾರೆ. ಪುಸ್ತಕ ಓದಬೇಕೆನ್ನುವ ಕುತೂಹಲ ಕೆರಳಿಸಿದ್ದಾರೆ. ಬಾಲ್ಯಕಾಲ ಮಾಯಾಜಾಲ, ಚಿಕ್ಕ ಬಾಲಕಿಗೆ ಅಮ್ಮನಲ್ಲದ ಅಮ್ಮನ ಸೀರೆಯ ಸೆರಗು ಹಿಡಿದು ನಡೆಯುವ ಬೆಳೆಯುತ್ತ ಅಂತಃಕರಣದ ಅದೃಶ್ಯ ಎಳೆಯಲ್ಲಿ ಬಂಧಿತಳಾದವಳ ಕತೆ, ಅವಳ ಜೀವನ ಅರಳಿದ ಕಥೆಯನ್ನು ಅತ್ಯಂತ ಹೃದಯದ್ರಾವಕವಾಗಿ ಹೇಳಿದ್ದಾರೆ. ದಯಾಸಾಗರ್ ಅವರಿಗೆ ಅವರ ಮೆತ್ತಗಿನ ಶಬ್ದಗಳಲ್ಲಿ ಕೇಳಿಸಿದ್ದಾರೆ. ಅವರಿಗೂ ನಮ್ಮ ನಮ್ರ ನಮಸ್ಕಾರಗಳು. ಶ್ಯಾಮಲಾ ಮಾಧವರಿಗೆ ಅಭಿನಂದನೆಗಳು. ಡಾಕ್ಟರ್ ಸಿ ಎಸ್ ಲಕ್ಷ್ಮಿ ಅವರು ತಮ್ಮ ಮಾತಿನಲ್ಲಿ ಶ್ಯಾಮಲಾರವರು ಸ್ಪ್ಯಾರೋದಿಂದ ಕೊಡುವ ಪ್ರಶಸ್ತಿಗೆ ಒಪ್ಪಿಕೊಳ್ಳುವರೋ ಇಲ್ಲವೋ ಎಂಬ ತಮ್ಮ ಆತಂಕ ವ್ಯಕ್ತಪಡಿಸಿದರು. ಉದಾರ ಮನಸ್ಸಿನ ಬಗ್ಗೆಯೂ ಅವರು ಹೇಳಿದರು. ಹೃದ ಶ್ಯಾಮಲಾರವರು ಹೃದಯಾಂತರಾಳದಿಂದ ಮಾತನಾಡಿದ್ದಾರೆ. ಅವರ ಒಳಗಿನ ಮಾತು ನನಗೆ ನೆನಪಿರಲಿಲ್ಲ, ಪಾಪ ಅವರು ಇದನ್ನು ವ್ಯಕ್ತಪಡಿಸಿದರು. ಅದಕ್ಕಾಗಿ ಏನು ನಾವು ಹೇಳಬೇಕು, ನನಗೆ ನನ್ನಲ್ಲಿ ಶಬ್ದವಿಲ್ಲ. ಶ್ಯಾಮಲಾರವರೇ ನಮಸ್ಕಾರಗಳು ನಿಮಗೆ. ಚೌಟರು ಹೇಳಿದಂತೆ ಸೃಜನೆಯರು ಕವಿತೆ ಬರೆಯುವುದಷ್ಟೇ ಅಲ್ಲ, ಸುಶ್ರಾವ್ಯವಾಗಿ ಇಂಪಾಗಿ ಹಾಡು ಹೇಳಿದ್ದಾರೆ ಇಂದು.
ಸ್ರಜನಾದ ಕಾರ್ಯದರ್ಶಿ ಲತಾ ಸಂತೋಷ್ ಶೆಟ್ಟಿ, ಕೋಶಾಧಿಕಾರಿ ದಾಕ್ಷಾಯಣಿ ಯಡಹಳ್ಳಿ, ಜತೆ ಕಾರ್ಯದರ್ಶಿ ಕುಸುಮಾ ಚಂದ್ರ ಪೂಜಾರಿ, ಜತೆ ಕೋಶಾಧಿಕಾರಿ ಸರೋಜಾ ಅಮಾತಿ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಲತಾ ಸಂತೋಷ್ ಶೆಟ್ಟಿ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಿರೂಪಿಸಿದರು. ಕುಸುಮಾ ಚಂದ್ರ ಪೂಜಾರಿ ವಂದಿಸಿದರು. ಸರೋಜಾ ಅಮಾತಿ ಪ್ರಾರ್ಥನೆಗೈದರು. ದೀಪಾ ಶೆಟ್ಟಿ, ದಾಕ್ಷಾಯಣಿ ಯಡಹಳ್ಳಿ, ಶೋಭಾ ಶೆಟ್ಟಿ ಪರಿಚಯಿಸಿದರು. ಸ್ರಜನಾದ ಸದಸ್ಯರು, ಸಾಹಿತ್ಯ ಪ್ರೇಮಿಗಳು, ಕನ್ನಡಾಭಿಮಾನಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಸ್ರಜನಾದ ರೂವಾರಿ ಹಿರಿಯ ಸಾಹಿತಿ ಡಾಕ್ಟರ್ ಸುನೀತಾ ಎಂ ಶೆಟ್ಟಿ ಅವರ ಮಾರ್ಗದರ್ಶನ, ಪದಾಧಿಕಾರಿಗಳ, ಸದಸ್ಯರ ಸಹಕಾರದಿಂದ ಒಟ್ಟು ಕಾರ್ಯಕ್ರಮ ಅರ್ಥಪೂರ್ಣವಾಗಿ ನಡೆಯಿತು. ವಾಣಿಪ್ರಸಾದ್, Mumbai News.